ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಂದು ಹೇತಾ ಮತ್ತು ಭಾಗ್ಯ ಭೇಟಿ ಆಗ್ತಿದೆಯಾ? ಬಾಬಾ ಭಾಗ್ಯನ ಎದುರಾಗ್ತಿದ್ದಾರೆ. ಮನೆಗೆ ರೆಬಲ್ ಆಗಿ ಎಂಟ್ರಿ ಕೊಟ್ಟ ಹೇತ ಥರ ಥರ ಅಂತ ನಡಗ್ತಿರೋ ತಾಂಡವ ಹಾಗಿದ್ರೆ ಆಗಿತ್ತೇನು ಆಗ್ತಿರೋದೇನು ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲರೂ ಕೂಡ ಮನೆಯವರ ಲೆಕ್ಕದಲ್ಲಿ ಪೂಜೆಯನ್ನು ಮಾಡಿಸೋಕೆ ಮನೆಯ ದೇವ್ರಿಗೆ ಬಂದಿದ್ದಾರೆ. ದೇವ್ರ ಹತ್ರ ನಿಂತು ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ದೇವ್ರೇ ನನ್ನ ಕುಟುಂಬನ ಸಾಕು, ಕಿಂಚಿತ್ತು ಶಕ್ತಿ ಕೊಟ್ಟೆ, ತುಂಬಾ ಕಷ್ಟ ಕೊಟ್ಟೆ, ಅದೇ ರೀತಿಯ ಕಷ್ಟಗಳನ್ನ ಎದುರಿಸೋ ಧೈರ್ಯ ಕೊಟ್ಟ ಕೊಟ್ಟ ಎಲ್ಲವನ್ನೂ ಕೂಡ ಎದುರಿಸ್ತಾ ಇದ್ದೀನಿ. ಹಾಗೆ ನನ್ನ ಇಡೀ ಕುಟುಂಬ, ಅತ್ತೆ ಮಾವ ಮಕ್ಕಳು ಎಲ್ಲರನ್ನ ಕೂಡ ಸಾಕುವಷ್ಟು ಕಿಂಚಿತ್ತು ತಾಕತ್ತನ್ನು ಕೂಡ ಕೊಟ್ಟಿದ್ಯಾ. ಇದೇ ರೀತಿ ಯಾವಾಗಲೂ ನನ್ನ ಕೈ ಹಿಡ್ದಿದ್ಯಾ, ಯಾವಾಗಲೂ ಕೂಡ ಇದೇ ರೀತಿ ಕೈ ಹಿಡಿದು ನನ್ನ ಮುಂದೆ ನಡೆಸು. ಜೊತೆಗೆ ನನ್ನ ಗಂಡ ನಮ್ಮ ಜೊತೆ ಖುಷಿ ಖುಷಿಯಿಂದ ನಗ್ನಗ್ತಾ ಬಾಳೋ ರೀತಿ ಮಾಡು ದೇವ್ರೆ, ಅದನ್ನು ಮಾತ್ರ ನಿನ್ನ ಹತ್ರ ನಾನು ಕೇಳ್ಕೊತಾ ಇದ್ದೀನಿ ಅಂತ ಕೇಳ್ಕೊತಾರೆ. ನಂತರ ಪುರೋಹಿತರು ಬರ್ತಾರೆ. ಏನು ಮಾಡಬೇಕಿತ್ತು ಏನು ಅಂತ ಕೇಳ್ತಿದ್ರೆ ಈ ಕಡೆ ಕುಸುಮ ಅವರು ಅದು ನನ್ನ ಸೊಸೆ ಹೆಸರಲ್ಲಿ ಪೂಜೆ ಮಾಡಿಸ್ಬೇಕಿತ್ತು ಅಂತ ಹೇಳ್ತಾರೆ. ಯಾಕೆ ಏನು ಅಂತ ಪುರೋಹಿತರು ಕೇಳಿದಕ್ಕೆ ನನ್ನ ಸೊಸೆಗೆ ಒಂದು ಒಳ್ಳೆ ಜಾಬ್ ಸಿಕ್ಕಿದೆ, ಜೊತೆಗೆ ಅವಳು ದೊಡ್ಡ ಸಾಧನೆ ಮಾಡಿದಾಳೆ ಅಂತ ಹೇಳ್ತಿದ್ದಾರೆ. ಏನದೇ ನೀನು ಅಂದಾಗ ಹೌದು ಮಾಮ ಇಲ್ಲಿ ಅಂತ ಹೇಳ್ತಿದ್ದಾರೆ. ನಂತರ ಪುರೋಹಿತರು ಆ ಹೆಸರೇನು ಏನು ಅಂತ ಹೇಳೋದಕ್ಕೆ ಭಾಗ್ಯ ಬಾಮ್ಮ ಇಲ್ಲಿ ಅಂತ ಪುರೋಹಿತರು ಮುಂದೆ ನಿಲ್ಲಿಸ್ತಾರೆ. ನಂತರ ನನ್ನ ಸೊಸೆ ಭಾಗ್ಯ ಹೆಸರಲ್ಲಿ ಅರ್ಚನೆ ಮಾಡಿಸ್ಬೇಕಾಗಿರೋದು ಅಂತ ಕುಸುಮ ಅವರು ಹೇಳೋದಕ್ಕೆ ಈ ಕಡೆ ಭಾಗ್ಯ ನನ್ನತ್ತೆ ಹೇಳಿದಾಗೆ ನನ್ನ ಸಾಧನೆಯಲ್ಲಿ ಕೇವಲ ನನ್ನ ಮಾತ್ರ ಪಾತ್ರ ಇಲ್ಲ, ಎಲ್ಲರ ಪಾತ್ರ ಕೂಡ ಇದೆ, ಹಾಗಾಗಿ ಎಲ್ಲರ ಹೆಸರಲ್ಲೂ ಕೂಡ ಅರ್ಚನೆ ಮಾಡಿ ಅಂತ ಹೇಳ್ತಾರೆ. ಸರಿ ಅಮ್ಮ, ಇದ್ರ ಮೇಲೆ ಕೈ ಇಟ್ಟು ಎಲ್ಲರ ಹೆಸರು ಹೇಳು ಅಂತಾರೆ. ಧರ್ಮ ಅಂಕಲ್, ಕುಸುಮ ಅವರು, ಹಾಗೆ ಗುಂಡಣ್ಣ, ತನ್ವಿ ಎಲ್ಲರ ಹೆಸರು ಕೂಡ ಹೇಳ್ತಾರೆ. ಮುಗಿತಾ ಅಮ್ಮ ಅಂದಾಗ ಇಲ್ಲ, ಇನ್ನೂ ಒಂದು ಹೆಸರು ಭಾಗ್ಯ ಇದೆ ಅಂದಾಗ ಎಲ್ಲರೂ ಕೂಡ ಆಶ್ಚರ್ಯದಿಂದ ನೋಡ್ತಿದ್ದಾರೆ ಯಾರು ಅಂತ. ಯಾರಮ್ಮ ಅದು ಅಂದಾಗ ನಮ್ಮ ಮನೆಯವರು ತಾಂಡವ್ ಸೂರ್ಯವಂಶಿ ಅಂತ ಹೇಳ್ತಾರೆ. ಇದು ನೋಡಿ ಕುಸುಮ ಅವ್ರಿಗೆ ಏನಪ್ಪಾ ಇದು, ನನ್ನ ಮಗ ಅಷ್ಟೆಲ್ಲ ಅಸಡ್ಡೆ ಮಾಡಿದ್ರು ಕೂಡ ಎಲ್ಲಿ ಹೋದ್ರು ಭಾಗ್ಯ ತಾಂಡವ್ಗೆ ಒಳ್ಳೇದಾಗಬೇಕು ಅಂತಾನೆ ಬಯಸ್ತಾಳೆ, ಎಲ್ಲೆಲ್ಲಿ ಸಿಗುತ್ತೋ ಎಲ್ಲ ಕಡೆ ಕೂಡ ಇಂಥ ಸೊಸೆ ಇಂಥ ಹೆಂಡ್ತಿನ ಪಡೆಯೋದಕ್ಕೆ ನನ್ನ ಮಗ ಪುಣ್ಯ ಮಾಡಿದ ಅಂತ ಕುಸುಮ ಅವ್ರು ಅನ್ಕೋತಿದ್ರೆ, ದೇವ್ರೆ ದಯವಿಟ್ಟು ನನ್ನ ಮಗಂಗೆ ಇಂಥ ಬಂಗಾರದಂಥ ಹೆಂಡತಿ ಜೊತೆ ಬಾಳು ಅಂತ ಬುದ್ಧಿ ಕೊಡಪ್ಪ ಅಂತ ಧರ್ಮ ಅಂಕಲ್ ಕೇಳ್ಕೊತಾರೆ. ಈ ಕಡೆ ಚಿಕ್ಕ ಮಕ್ಕಳು ಏನೇ ಕೇಳ್ಕೊಂಡ್ರು ದೇವ್ರೆ ನೀನು ಒಳ್ಳೇದು ಮಾಡ್ತೀಯ ಅಂತಲ್ಲ, ನನ್ನ ಕೋರಿಕೆ ಎಲ್ಲ ಈಡೇರಿಸು, ನಾನು ಅಪ್ಪ ಅಮ್ಮ ಎಲ್ಲರೂ ಕೂಡ ಚೆನ್ನಾಗಿ ಒಟ್ಟಿಗೆ ಇರುವ ಹಾಗೆ ಮಾಡು ದೇವ್ರೆ ಅಂತ ಕೇಳ್ಕೊಂಡ್ರೆ ಈ ಕಡೆ ತನ್ವಿ ಕೂಡ ನನ್ನಮ್ಮ ತುಂಬ ಅಂದರೆ ತುಂಬ ಒಳ್ಳೆಯವರು, ನಮ್ಮಪ್ಪ ಮೊದಲಿನ ರೀತಿ ನಗ್ನಗ್ತಾ ನಮ್ಮ ಎಲ್ಲರೂ ಕೂಡ ಜೊತೆಯಾಗಿ ಖುಷಿ ಖುಷಿಯಿಂದ ಅಮ್ಮನ ಜೊತೆ ಕೂಡ ಖುಷಿಯಿಂದ ನಮ್ಗೆಲ್ಲರೂ ಕೂಡ ಒಟ್ಟಿಗೆ ಬಾಳು ಹಾಗೆ ಮಾಡು ದೇವ್ರೆ ಅಂತ ತನ್ವಿ ಕೂಡ ಕೇಳ್ಕೊತಿದ್ದಾಳೆ. ನಂತರ ಎಲ್ಲರೂ ಕೂಡ ನಿಮ್ಮ ಮನಸ್ಸಿನಲ್ಲಿರೋ ಸಂಕಲ್ಪ ಇಚ್ಛೆನ ದೇವ್ರ ಹತ್ರ ಕೇಳ್ಕೊಡಿ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿ ಪುರೋಹಿತರು ಅರ್ಚನೆ ಮಾಡ್ಸೋಕೆ ಹೋದರೆ ಈ ಕಡೆ ಕೈ ಮುಗ್ದು ದೇವ್ರ ಹತ್ರ ಕೇಳ್ಕೊಂಡು ಈ ಕಡೆ ತಿರುಗಬೇಕು, ಬಾಬಾ ಇರುವುದನ್ನ ಭಾಗ್ಯ ಗಮನಿಸ್ತಾಳೆ. ನಂತರ ಈ ಕಡೆ ಭಾಗ್ಯ ಬಾಬಾನ ನೋಡಿದ್ದ ಅವತ್ತು ಬಾಬಾ ಹೇಳಿದ ಮಾತುಗಳು ಭಾಗ್ಯ ಅವ್ರಿಗೆ ನೆನಪಾಗ್ತದೆ.
ಅಂತೂ ಬಾಬಾ, ನಿನ್ನ ಕೈಗುಣದಿಂದ, ನಿನ್ನ ಕೈಗುಣ ತುಂಬಾ ರುಚಿಯಾಗಿದೆ, ನಿನ್ನ ಕೈಯಲ್ಲಿ ಒಳ್ಳೆ ರುಚಿ ಬರುತ್ತೆ, ದೇವರು ನಿನಗೆ ಅಗಾಧ ಶಕ್ತಿನ ಕೊಟ್ಟಿದ್ದಾನೆ, ನಿನ್ನ ಕೈಗುಣ ಹಾಗೆ ನಿನ್ನ ರುಚಿ ನಿನ್ನ ಬದುಕಿನ ದಿಕ್ಕನ್ನೇ ಬದಲಾಯಿಸುತ್ತೆ, ಅದನ್ನು ನಂಬಿ ಮುಂದೆ ಸಾಗಮ್ಮ ಅಂತ ಅದನ್ನು ನೆನ್ಪು ಮಾಡ್ಕೋತಾರೆ. ಭಾಗ್ಯ ಇವತ್ತು ಇರೋ ಸ್ಥಿತಿನ ನೆನ್ಪು ಮಾಡ್ಕೋತಾರೆ. ಅದೇ ಒಂದು ನಿಮಿಷ ಅಂತ ಹೇಳಿ ಬಾಬಾನ ಭೇಟಿ ಮಾಡೋಕೆ ಭಾಗ್ಯ ಬರ್ತಾರೆ. ಈ ಕಡೆ ಹಿತ ಕೂಡ ತಂದೆ ಕಾರಲ್ಲಿ ಈ ಕಡೆ ತಾಂಡವ ಹಾಗೆ ಭಾಗ್ಯ ಮನೆ ಹುಡ್ಕೊಂಡು ಬಂದಿದ್ದಾರೆ. ನಂತರ ಅಲ್ಲೇ ಹೋಗ್ತಿರೋರ್ನ ಇಲ್ಲಿ ಭಾಗ್ಯ ಸೂರ್ಯವಂಶಿಯವರ ಮನೆ ಎಲ್ಲಿಂದ ಅಂದಾಗ ಅದೇ ಟಿ ವಿಲಿ ಬಂದಿದ್ರಲ್ಲ ಭಾಗ್ಯಕ್ಕ ಅವರೇ ತಾನೆ ಅಂದಾಗ ಹೌದು ಅಂದಾಗ ಟಿ ವಿಲಿ ಬಂದದ್ದು ಬಂದಿದ್ದು ಎಲ್ಲರೂ ಕೂಡ ಭಾಗ್ಯಕ್ಕನ್ನ ಹುಡ್ಕೊಂಡು ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಆ ವ್ಯಕ್ತಿ. ಸರಿ, ಅವ್ರ ಮನೆ ಎಲ್ಲಿದೆ, ನಾನು ಅರ್ಜೆಂಟಾಗಿ ಅವ್ರನ್ನ ನೋಡಬೇಕಿತ್ತು ಅಂದಾಗ ಇಲ್ಲೇ ಇದೆ ಹೋಗಿ ಅಂತ ಹೇಳಿ ಅವ್ರ ಮನೇನ ತೋರಿಸ್ತಾರೆ. ನಂತರ ಈ ಕಡೆ ಫುಲ್ ಟೆನ್ಷನಲ್ಲಿರ್ತಾರೆ ತಾಂಡವ್, because ಭಾಗ್ಯ ಮೆರೀತಾ ಇರೋದು ತಾಂಡವ್ಗೆ ಇಷ್ಟ ಆಗ್ತಿಲ್ಲ. ಅದಕ್ಕೆ ಸರಿಯಾಗಿ ಹಿತ ಎಂಟ್ರಿ ಕೊಡ್ತಾರೆ. ಡೋರ್ನ ನಾಕ್ ಮಾಡ್ತಿದ್ದಾಗೆ ಓಪನ್ ಮಾಡಿದ ತಾಂಡವ್ಗೆ ಏನ್ರಿ ಯಾಕ್ರಿ ಇಲ್ಲಿಗೆ ಬಂದಿದ್ರ ಅಂತ ಕೇಳ್ತಿದ್ರೆ ಈ ಕಡೆ ಯಾಕೆ ಸರ್ ನಾನು ನಿಮ್ಮದೇ ಮನೆಗೆ ಬಂದಿದ್ರ ಅಥವಾ ನೀವೇನಾದರೂ ಅಪ್ಪಿತಪ್ಪಿ ಮನೇಲಿದ್ದೀರಾ, ನಿಜವಾಗ್ಲೂ ಇದು ನಿಮ್ಮದೇ ಮನೆನಾ ಅಥವಾ ಬೇರೆಯವ್ರ ಮನೆಗೇನಾದರೂ ಬಂದಿದ್ದೇನಾ ಅಂತ ಹಿತ ಚೋಕ್ ಕೊಡ್ತಿದ್ರೆ ಏನ್ರಿ ಆಗಲೇ ಹೇಳಿಲ್ವಾ ಎಲ್ಲಾನು, ಸುಮ್ಮನೆ ಏನ್ರಿ ನಿಮ್ದು ಆಟ ಅಂತ ತಾಂಡವ್ ಜೋರು ಮಾಡ್ತಿದ್ರೆ ಸೊ ನಾನು ವಿತ್ ಪ್ರೂಫೇ ಬಂದಿದ್ದೀನಿ, ಇವತ್ತು ಎಲ್ವನ ಕೂಡ ಹೇಳೇ ಹೇಳ್ತೀನಿ ನೋಡಿ ಅಂತ ಹೇಳಿ ಶ್ರೇಷ್ಠ ತಾಂಡವ್ ಫೋಟೋ ತೋರಿಸ್ತಾರೆ. ಅದರಲ್ಲಿ ಶ್ರೇಷ್ಠ ಮತ್ತು ತರುಣ್ ಅಂತ ವೆಡ್ಡಿಂಗ್ ಅಂತ ಬರ್ದಿರುತ್ತೆ. ನಾನು ಸುಮ್ಮನೆ ಬಂದಿಲ್ಲ, ಎಲ್ಲ ಕೂಡ ತಯಾರು ಮಾಡ್ಕೊಂಡೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾಗ ಈ ಕಡೆ ಸುನಂದವರು ಎಂಟ್ರಿ ಕೊಡ್ತಾರೆ. ತಾಂಡವ್ ಆಲ್ರೆಡಿ ಬೆರಗಾಗಿ ಬೆಕ್ಕಸವಾಗಿ ನೀರು ಬೆವರು ಸುರಿತಾ ಇರುತ್ತೆ. ನಂತರ ಏನಾಯಿತು ಒಳಿ ಅಂದರೆ, ಯಾರು ನೀವು, ಯಾರಿವ್ರು ಅಂತ ಸುನಂದವ್ರು ಕೇಳ್ತಿದ್ರೆ ಇವತ್ತೆಲ್ಲ ಸತ್ವ ಹೇಳೇ ಹೋಗೋದು ನಾನು ಅಂತ ಹಿತ ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಬರ್ತದಾಗೆ ಗುರುಗಳು ಆಶೀರ್ವಾದ ಮಾಡ್ತಾರೆ ಅವರ ನವಿಲ್ಕರಿಯಿಂದ. ನಂತರ ಬಾಬಾ, ನೀವು ಅವತ್ತಿಗೆ ಹೇಳಿದ್ದು ನನಗೆ ಎಷ್ಟು ಧೈರ್ಯ ಕೊಡ್ತೇವೆ ಅಂದರೆ, ನೀವು ಹೇಳಿದ ಮಾತನ್ನು ನಂಬಿ ನನ್ನ ಮನಸ್ಸಲ್ಲಿ ಸಂಕಲ್ಪ ಮಾಡಿ ಮುಂದೆ ಸಾಗ್ತೆ, ನಿಜವಾಗ್ಲೂ ನನಗೆ ಎಲ್ಲವೂ ಕೂಡ ಒಳ್ಳೇದಾಯಿತು ಅಂತ ಖುಷಿಯಿಂದ ಕೈ ಮುಗ್ದು ಹೇಳ್ತಿದ್ದಾರೆ ಭಾಗ್ಯ. ನಂತರ ಭಾಗ್ಯ ಒಂದು ಮಾತನ್ನು ಹೇಳ್ತಾರೆ, ನೀವು ಹೇಳಿದ್ರಿಂದ ನನ್ನ ಇಡೀ ಜೀವನದ ಗತಿನೇ ಬದಲಾಯಿತು ಅಂತ. ಅದಕ್ಕೆ ಬಾಬಾ ಹೇಳೋದು ಒಂದೇ ಮಾತು, ಜೀವನದ ಗತಿ ಇನ್ನೂ ಬದಲಾಗಲ್ಲ, ಇನ್ನೂ ಕೂಡ ಬದಲಾಗೋದ್ರಲ್ಲಿದೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ, ನೀವು ಏನೇ ಹೇಳಿದ್ರು ಕೂಡ ಅದರಲ್ಲಿ ಒಂದು ಅರ್ಥ ಇದ್ದೇ ಇರುತ್ತೆ. ಏನು ಅಂತ ಬಿಡಿಸಿ ಹೇಳಿ ಗುರುಗಳೇ, ನೀವು ಏನು ಹೇಳಿದ್ರಿ ಅನ್ನೋದು ಅವತ್ತು ನನಗೆ ಇವಾಗ ಅರ್ಥ ಆಗ್ತದೆ ಅಂತ ಭಾಗ್ಯ ಹೇಳೋದಕ್ಕೆ ನಿನ್ನ ಜೀವನದ ದಿಕ್ಕು ಕೂಡ ಇನ್ನೂ ಕೂಡ ಬದಲಾಗೋದ್ರಲ್ಲಿದೆ. ಸತ್ಯ ಅನ್ನೋದನ್ನು ನೀನೇ ಬಿಡಿಸಿ ಬಿಡಿಸಿ ನೋಡಬೇಕು, ಆಗ ಸತ್ಯ ಅನ್ನೋದು ನಿನ್ಗೆ ಅರ್ಥ ಆಗತ್ತೆ. ಅದು ನೀನು ಅಂದುಕೊಂಡಷ್ಟು ಸುಲಭ ಆಗಿಲ್ಲ, ಅದು ಎಂಥ ಜೀವನದ ಗತಿಯನ್ನು ಬದಲಾಯಿಸತ್ತೆ ಬದಲಾಯಿಸತ್ತೆ ಅಂದರೆ ನೀನು ತಿಳ್ಕೊಬೇಕಾಗಿರೋ ಸತ್ಯ ಇದೆ. ಆ ಸತ್ಯನ ನೀನು ತಿಳ್ಕೊಂಡ್ರೆ ಖಂಡಿತ ಅದು ನಿನ್ನ ಜೀವನದ ದಿಕ್ಕನ್ನೇ ನಡ್ಗಡ್ಸ್ ನಡ್ಗಿಸ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದ ಭಾಗ್ಯ ಎದೆಯಲ್ಲಿ ನಿಜವಾಗ್ಲೂ ನಡುಕ ಶುರುವಾಗ್ತದೆ.
ನಂತರ ಈ ಕಡೆ ಸುನಂದ್ ಅವರು ಯಾರೇ ಇದು ಅಂತ ಕೇಳ್ತಿದ್ರೆ, ಈ ಕಡೆ ನಾನು ಭಾಗ್ಯನ ನೋಡೋಕೆ ಬಂದಿದ್ದೀನಿ ಅಂತ ಹೇಳ್ತಿದ್ರೆ, ಏನಿದು ಅಂತ ಕೇಳ್ತಿದ್ದಾರೆ ಈ ಕಡೆ ಸುನಂದ್ ಅವರು. ಏನು ಸತ್ಯ ಹೇಳಬೇಕು ಏಕೆ ಅಂತ ಕೇಳ್ತಿದ್ರೆ, ಇವಳು ಯಾವಳ್ದೋ ಮಾತಕ್ಕೆ ತಲೆ ಕೆಡ್ಸ್ಕೊತಿದ್ರಲ್ಲ ಅಂತ ಅಂತ ತಾಂಡವ್ ಹೇಳ್ತದಾಗೆ, ಏನ್ರಿ ಏನು ಮಾತಾಡ್ತಿದ್ರ ನೀವು ಅಂತ ಜೋರು ಮಾಡ್ತಿದ್ದಾಳೆ ಹಿತ. ಆ ಹೋಟೆಲ್ನಲ್ಲಿ ಭಾಗ್ಯ ಅಷ್ಟು ಕಷ್ಟಪಟ್ಟು ದುಡಿತಿದ್ದಾರೆ ಯಾಕೆ ಅಂತ ಗೊತ್ತಿದೆಯಾ? ಶೆಫ್ ಆಗೋದಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಕಣ್ಣಾರೆ ನಿಂತು ನೋಡಿದೆ ನಾನು. ನೋಡಿ ಆಂಟಿ, ನಾನು ಭಾಗ್ಯ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಭಾಗ್ಯ ಸಂಸಾರ ತನ್ನ ಕುಟುಂಬಕ್ಕೋಸ್ಕರ ಅಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ಆದರೆ ನೀವೇನು ಮಾಡ್ತಿದ್ರ? ಭಾಗ್ಯ ಎಷ್ಟು ಕಷ್ಟಪಡ್ತಿದ್ದಾರೆ. ಅವರು ಒಂದಿನ ಕೂಡ ತಮಗೋಸ್ಕರ ದುಡಿದ್ರೋ ಇಲ್ವೋ ಗೊತ್ತಿಲ್ಲ, ತನ್ನ ಕುಟುಂಬಕ್ಕೋಸ್ಕರ ತನ್ನ ಸಂಸಾರಕ್ಕೋಸ್ಕರ ದುಡಿತಿದ್ದಾರೆ. ನಿಜವಾಗ್ಲೂ ನಿಮ್ಮನ್ನ ಎಷ್ಟು ಕೇರ್ ಮಾಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಿದೆಯಾ? ಹೌದು, ನಿಮ್ಮಂಥವ್ರ ಹತ್ರ ಏನು ಮಾತಾಡೋದು ಭಾಗ್ಯ ಅಲ್ಲಿ ಅಂತ ಒಳಗಡೆ ನುಗ್ಗೇ ಬಿಡ್ತಾರೆ ಭಾಗ್ಯ ಭಾಗ್ಯ ಅಂತ ಆಯ್ತಾ. ನಂತರ ಇಲ್ಲಿ ಸುನಂದವರು, ಇಲ್ಲಮ್ಮ ಭಾಗ್ಯ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂದಾಗ, ಯಾವ ದೇವಸ್ಥಾನಕ್ಕೆ ಅಂದಾಗ ಇಲ್ಲೇ ಪಕ್ಕದ ಬೀದಿಲಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಹಿತ ಬಂದಿದ್ದ ತಾಂಡವ್ ಮುಂದೆ, ನೀವು ಭಾಗ್ಯ ಅಂತ ಒಳ್ಳೆ ಹೆಂಡತಿಗೆ ಡಿಸರ್ವ್ ಗಂಡ ನೀವಲ್ಲ ಅಂತ ಹೇಳಿ ಹೊರಟೆ ಬಿಡ್ತಾಳೆ. ನಂತರ ಯಾರದು ಆಕೆ, ಭಾಗ್ಯನ ಯಾಕೆ ಒಳ್ಳೆ ಹುಡುಗಿ ಅದು ಇದು ಅಂತಲೂ ನಿಮ್ಗೆ ಯಾಕೆ ಏನೋ ಹೇಳ್ಬಿಟ್ಟು ಹೋದ್ಲು ಅಂದಾಗ, ಅಯ್ಯೋ ಆ ತಲೆ ಕೆಟ್ಟಿರೋಳಿಗೆ ನೀವು ಯಾಕೆ ಟೆನ್ಷನ್ ಮಾಡ್ಕೋತಿದ್ರ ಅಂದಾಗ, ನನ್ನನ್ನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿ ನೀವೇ ಟೆನ್ಷನ್ ಆದಾಗಿದೆಯಾ ಅಲ್ವಲ್ಲ ಅಳಿ ಅಂದರೆ ಅಂತ ಕೇಳ್ತಿದ್ದಾರೆ. ಇಲ್ಲ ನಾನು ಸ್ವಲ್ಪ ರೂಮಿಗೆ ಹೋಗಬೇಕು, ಆ ರೀತಿ ಏನಿಲ್ಲ ಅಂತ ಹೊರಗಡೆ ಬರ್ತಿರ್ತಾರೆ. ಏನಿದು ರೂಮ್ಗೆ ಹೋಗಬೇಕು ಅಂತ ಆಚೆ ಹೋಗ್ತಿದ್ರಲ್ಲ ಅಂದಾಗ ಒಂದು ಫೋನಿದ ಮುಗಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಆಚೆ ಹೋಗೇ ಬಿಡ್ತಾರೆ ಈ ಕಡೆ ತಾಂಡವ್. ನಂತರ ಸುನಂದ್ ಅವ್ರಿಗೆ ಅನುಮಾನ ಬರುತ್ತೆ, ಈ ಹುಡುಗಿ ಯಾಕೆ ಹೀಗೆ ಬಂದು ಹಾಕೋದ್ಲು ಅಂಥದ್ದೇನಿದೆ, ಈ ಹುಡುಗಿ ಬಗ್ಗೆ ಭಾಗ್ಯ ಬಂದಮೇಲೆ ಹೇಳಲೇಬೇಕು ಅಂತ ಅನ್ಕೋತಾರೆ. ನಂತರ ತಾಂಡವ್ ಕೂಡ ತುಂಬ ಟೆನ್ಷನಲ್ಲಿ ಕಾರ್ ತೊಗೊಂಡು ಹೋಗ್ತಿದ್ದಾರೆ. ನಂತರ ಈ ಕಡೆ ಏನು ವಿಷಯ ನೀವು ಹೇಳೋದು ನೋಡಿದ್ರೆ ತುಂಬ ಗಾಬರಿ ಆಗ್ತಿದೆಯಲ್ಲ, ನೀವು ಏನೇ ಹೇಳಿದ್ರು ಕೂಡ ಅದರಲ್ಲಿ ಒಳಾರ್ಥ ಇರುತ್ತೆ, ದಯವಿಟ್ಟು ನನಗೆ ಅರ್ಥ ಆಗ್ತಿಲ್ಲ ಬಿಡಿಸಿ ಹೇಳಿ ಅಂತ ಭಾಗ್ಯ ಕೇಳ್ತಿದ್ರೆ, ಅದು ಗೊತ್ತಾದರೆ ಖಂಡಿತ ಅದು ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ, ಅದು ಅಂಥ ಭಯಾನಕವಾಗಿರುತ್ತೆ ಬೇಟ. ಆದರೆ ಸತ್ಯ ಗೊತ್ತಾಗಬೇಕು, ಸತ್ಯ ಗೊತ್ತಾದರೆ ಅದು ಏನಾಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಅಂದಾಗ ಅದು ಏನದು ಹೇಳಿ ಅಂತ ಭಾಗ್ಯ ಕೇಳ್ಕೊಂಡ್ರೆ ಸಮಯ ಅನ್ನೋದು ಬರಬೇಕು, ಸಮಯ ಅನ್ನೋದು ಬಂದಾಗ ಅದಕ್ಕದೇ ತಿಳಿಯತ್ತೆ, ಆದರೆ ಅದು ತುಂಬ ಭಯಾನಕವಾಗಿರತ್ತೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕುಸುಮವ್ರು ಕೂಡ ಬರ್ತಾರೆ. ಇವರು ನಮ್ಮತ್ತೆ ಅಂತ ಪರಿಚಯ ಮಾಡಿಕೊಡ್ತಾರೆ. ನಂತರ ಅದೇನಿದು ಏನೋ ಸತ್ಯ ಗೊತ್ತಾದರೆ ಹಾಗೆ ಹೀಗೆ ಸಮಯ ಬಂದಾಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಿದ್ರಲ್ವ, ಏನದು ಅಂಥದ್ದು ಏನೂ ಆಗಿಲ್ಲ ತಾನೆ ಅಂತ ಕುಸುಮವ್ರು ಕೇಳ್ತಿದ್ರೆ, ಈ ಕಡೆ ಸತ್ಯ ಅನ್ನೋದು ಯಾವತ್ತೂ ಕೂಡ ಕಹಿಯಾಗೇ ಇರುತ್ತೆ, ಸತ್ಯ ಅನ್ನೋದು ಅಪ್ಪಳಿಸಿದಾಗ ಅದು ತುಂಬ ಭಯಾನಕತೆಯಾಗಿರತ್ತೆ ಅಂತ ಹೇಳಿ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟೆ ಬಿಡ್ತಾರೆ ಬಾಬಾ. ಅವ್ರು ಹೋದ ನಂತರ ಕುಸುಮವರು ಏನದು ಭಾಗ್ಯ, ಅವ್ರು ಏನೋ ಹೇಳಿದ್ರಲ್ಲ ಅಂದಾಗ ಅವ್ರು ಏನು ಹೇಳ್ತಾರೆ ಅನ್ನೋದು ಅರ್ಥ ಆಗೋದೇ ಇಲ್ಲ ಅಂತ. ಆದರೆ ಅವ್ರು ಹೇಳೋದ್ರಲ್ಲಿ ಏನೋ ಇರತ್ತೆ ಅಂದಾಗ ಸರಿ ಆಯಿತು ಬಾ, ಅಲ್ಲಿ ಪೂಜೆಗೆ ತಡ ಆಗ್ತದೆ, ಮಂಗಳಾರತಿ ಕೊಡ್ತಿದ್ದಾರೆ ಅಂತ ಕರೆದು ಅಲ್ಲಿಂದ ಹೋಗ್ಬಿಡ್ತಾರೆ ಕುಸುಮವರು. ನಂತರ ಈ ಕಡೆ ಭಾಗ್ಯಗೆ ಅನ್ಸುತ್ತೆ, ಬಾಬಾ ಹೇಳೋದ್ರಲ್ಲಿ ಏನೋ ಖಂಡಿತ ಇರುತ್ತೆ, ಅದನ್ನು ಬಿಡಿಸಿ ಅರ್ಥ ಮಾಡ್ಕೊಂಡ್ರೆ ಖಂಡಿತ ಅದರಲ್ಲಿ ಒಳ ಅರ್ಥ ಇರೋದು ನಂಗೆ ಅರ್ಥ ಆಗುತ್ತೆ. ಅವತ್ತು ಕೂಡ ಬಿಡಿಸಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಇವತ್ತು ನಾನು ಈ ಜಾಗದಲ್ಲಿದ್ದೀನಿ. ಆದರೆ ಅವ್ರಿಗೆ ಏನು ಅಂತ ಹೇಳಿದ್ದು ಅರ್ಥ ಆದರೆ ತಾನೇ, ಒಂದು ಸಣ್ಣ ಸುಳ್ಳು ಸಿಕ್ಕರೆ ತಾನೇ ಅದೇನು ಅಂತ ಯೋಚನೆ ಮಾಡಿ ಬಿಡಿಸಿ ಅರ್ಥ ಮಾಡ್ಕೊಳ್ಳೋಕ್ಕಾಗೋದು. ಅವ್ರು ಏನದ್ರ ಬಗ್ಗೆ ಹೇಳ್ತಿದ್ದಾರೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ.
ಆದರೆ ಖಂಡಿತ ಅವ್ರು ಹೇಳಿದ್ರಲ್ಲಿ ಏನೋ ಇದೆ ಅಂತ ಮಾತ್ರ ಭಾಗ್ಯಗೆ ಅರ್ಥ ಆಗುತ್ತೆ. ನಂತರ ಈ ಕಡೆ ಭಾಗ್ಯ ಒಳಗಡೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಹಿತ ಬರ್ತಿದ್ದಾರೆ. ಇದೇ ದೇವಸ್ಥಾನ ಅನ್ಸತ್ತ ಅಂತ ಅನ್ಕೊಂಡಿದ್ದೆ. ಕಾಲ್ ಮಾಡೋಣ ಅಂತ ಭಾಗ್ಯಕ್ಕೆ ಕಾಲ್ ಮಾಡ್ತಾರೆ. ಆ ಹೇಳಿ ಇದ್ದವ್ರೆ ಅಂದಾಗ ಏನಾದರೂ ವಿಷಯ ಆಯ್ತಾ ಅಂದಾಗ ಹೌದು, ಅರ್ಜೆಂಟಾಗಿ ವಿಷಯ ಆಯಿತು, ನಿಮ್ಮನ್ನು ಭೇಟಿ ಮಾಡಬೇಕಾಗಿತ್ತು, ವಸಂತ್ ಮಹಲ್ ಹತ್ರ ಇರೋ ದೇವಸ್ಥಾನದ ಹತ್ರ ತಾನೇ ಇದ್ದೀರಾ ಅಂದಾಗ ಹೌದು, ನೀವೇನು ಅಷ್ಟು ಅರ್ಜೆಂಟ್ ಏನು ಅಂಥದ್ದು ಏನಾಯಿತು ಅಂದಾಗ ಮಹಾನ್ ಆಗಬಾರದೆ ಆಗದ, ಮೊದಲು ಈ ವಿಷಯ ನಿಮಗೆ ಗೊತ್ತಾಗಲೇಬೇಕು ಅಂತ ಹೇಳಿ ನೀವು ಅಲ್ಲೇ ಇರಿ, ಎಲ್ಲಿದ್ದೀರಾ ಪ್ರದಕ್ಷಿಣೆ ಹಾಕೋ ಹತ್ರ ಇದ್ದೀರಾ, ಹಾಗಿದ್ರೆ ಅಲ್ಲೇ ಇರಿ ನಾನು ಬರ್ತೀನಿ ಅಂತ ಹೇಳಿ ಹಿತ ಓಡಿ ಬರ್ತಾ ಇದ್ರೆ ಅಷ್ಟರಲ್ಲಿ ತಾಂಡವ್ ಕೂಡ ದೇವಸ್ಥಾನದ ಹತ್ರ ಬರ್ತಾರೆ. ಹಿತನ ಫಾಲೋ ಮಾಡ್ಕೊಂಡು ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ಭಾಗ್ಯ ವೆಯ್ಟ್ ಮಾಡ್ತಿರ್ತಾರೆ. ಹಿತ ಬರ್ತಾರೆ, ತುಂಬ ಗಾಬರಿ ಆಗಿರ್ತಾರೆ, ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಏನಾಯಿತು ಹಿತ ಅವರೇ, ಅಂಥದ್ದು ಏನಾಯಿತು ಅಂತ ಅಂದಾಗ ಆಗಬಾರ್ದು ಆಗ್ಬಿಟ್ಟಿದೆ, ಇದು ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದ ವಿಷಯ, ಈ ವಿಷಯನ ಮೊದಲು ನಿಮಗೆ ಹೇಳಬೇಕು ಅಂತಾನೆ ಬಂದೆ ಅಂದಾಗ ನಾನೆಲ್ಲಿದ್ದೀನಿ ಅಂತ ನಿಮ್ಗೆ ಯಾರು ಹೇಳಿದ್ದು ಅಂದಾಗ ನಿಮ್ಮ ಮನೆಗೆ ಹೋಗಿದೆ, ಅಲ್ಲಿ ನಿಮ್ಮಮ್ಮ ಹೇಳಿದ್ರು, ಅದಕ್ಕೋಸ್ಕರ ಇಲ್ಲಿ ಹುಡ್ಕೊಂಡು ಬಂದೆ, ಅನಾಹುತ ಆಗ್ಬಿಟ್ಟಿದೆ, ನಿಮ್ಮಂಥ ಇನ್ನೋಸೆನ್ಸ್ ಜೊತೆ ಆಟ ಆಡ್ತಿದ್ದಾರೆ, ನಿಮಗೆ ದೊಡ್ಡ ಅನ್ಯಾಯ ಆಗ್ತಿದೆ, ಆ ವಿಷಯನ ನೀವು ತಿಳ್ಕೊಳ್ಳೇಬೇಕು, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತದಾಗಿ ಸ್ವಲ್ಪ ನೀರು ಕುಡೀರಿ, ಸುಧಾರಿಸ್ಕೊಳ್ಳಿ ಅಂದರೆ ಅದಕ್ಕೆಲ್ಲ ಸಮಯ ಇಲ್ಲ ಭಾಗ್ಯ, ನಿಮ್ಮ ಜೀವನದಲ್ಲಿ ಏನು ಆಗ್ತಿದೆ ಅಂತ ನಿಮಗೆ ಗೊತ್ತಾಗಲೇಬೇಕು ಅಂತಂದರೆ ಏನು ಮಾತಾಡ್ತಿದ್ರ ಹಿತವ್ರೆ ಅಂದಾಗ ಹೌದು, ಇದು ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದ ವಿಷಯ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಬಂದಿದ್ದಾಯಿತು. ದೂರದಿಂದ ನೋಡಿ ಟೆನ್ಷನ್ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಭಾಗ್ಯ ಮುಂದೆ ಒಂದು ದೊಡ್ಡ ಸತ್ಯ ಈಗ ರಿವೆಲ್ ಹಾಕೋದ್ರಲ್ಲಿದೆ. ಹಾಗಿದ್ರೆ ಹಿತ ಭಾಗ್ಯಗೆ ಎಲ್ಲ ಸತ್ಯ ಹೇಳ್ಬಿಡ್ತಾರ ಅಥವಾ ಸತ್ಯ ಹೇಳಿದ್ರು ಒಳಗಡೆ ಇಡೀ ಫ್ಯಾಮಿಲಿ ಎಲ್ಲ ಬರುತ್ತಾ? ಹಾಗಾಗಿ ಹಿತ ಸತ್ಯನ ಹೇಳೋದನ್ನ ಹೇಳೋದ್ರಿಂದ ಹಿಂಜರಿತಾರ ಅಥವಾ ಭಾಗ್ಯಗೆ ಸತ್ಯನ ಮುಟ್ಸೇ ಬಿಡ್ತಾರ ಸಾಕ್ಷಿ ಸಮೇತ. ಆ ಡಾಕ್ಯುಮೆಂಟ್ ಕೂಡ ಕೈಯಲ್ಲಿದೆ, ಫೋಟೋಸ್ ಕೂಡ ಕೈಯಲ್ಲಿದೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.